ಹಾಯ್ ವ್ಯೂವರ್ಸ್, ಹೇಗಿದ್ದೀರಾ ಎಲ್ಲ? ಬನ್ನಿ, ಇವತ್ತು ನಮ್ಮ ಅಜ್ಜಿ, ನಮ್ಮಮ್ಮ ಮತ್ತು ಇವಾಗ ನಮ್ಮ ಅತ್ತಿಗೆ ಇವ್ರದ್ದು ಸೀಕ್ರೆಟ್ ರೆಸಿಪಿ ಹೇಳ್ತೀನಿ. ರಾತ್ರಿ ಬಸ್ಸಾರು ಮಿಕ್ಕಿದ್ರೆ ಅವ್ರು ಎಸೆಯೋ ಮಾತೇ ಇಲ್ಲ. ಅದಕ್ಕೆ ಬೆಳಗ್ಗೆ ಆಲ್ಟ್ರೇಷನ್ ಮಾಡಿ ಅದಕ್ಕೆ ರೊಟ್ಟಿ ಹೊಡಿತಾರೆ ಮತ್ತು ರೊಟ್ಟಿ ಬಳಿತಾರೆ. ನೋಡಿ, ಇದಕ್ಕೆ ಒಂದೆರಡು ಈರುಳ್ಳಿ, ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಅತ್ತಿಗೆ ಇಲ್ಲಿ ಇಡ್ಲಿ ಹಿಟ್ಟಿನ ರೇಂಜಿಗೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಹೆಂಚಿಗೆ ರೊಟ್ಟಿನ ಬಳಿತಾ ಇದ್ದಾರೆ. ನಮ್ಮ ಅತ್ತಿಗೆ ಮೂಲತಃ ಮಂಡ್ಯದವರು. ಸೊ ಅಲ್ಲಿ ಬಳಿಯೋ ರೊಟ್ಟಿ ಫೇಮಸ್ಸು, ಈಸಿಯಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೂಪರಾಗಿರುತ್ತೆ. ನೀವೇ ಎಷ್ಟು ಈಸಿ ಅಂದರೆ, ನಾವು ಒಂದು ತಟ್ತಾ ಇರ್ತೀವಲ್ವ ರೊಟ್ಟಿನ, ಒಂದು ನಾಲ್ಕೈದು ರೊಟ್ಟಿ ತಟ್ಟೋ ಅಷ್ಟರಲ್ಲಿ ಅವರು ಒಂದು 8-10 ರೊಟ್ಟಿನ ಈ ಥರ ಬಳ್ದಿರ್ತಾರೆ. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಮ್ಟೈಮ್ಸ್ ಅವರು ಬಳಿಯೋದಕ್ಕೆ ಕೂತ್ಕೊಂಡ್ರೆ ನಾವು ಎಲ್ಲರೂ ತಿನ್ನೋದಕ್ಕೆ ಅವ್ರ ಕೈಯೇ ನೋವು ಬಂದಿರುತ್ತೆ, ಅಷ್ಟೊಂದು ಬಳಿತಾರೆ. ಒಬ್ಬೊಬ್ಬರು ಮಿನಿಮಮ್ ಏನಿಲ್ಲ ಅಂದರೂ ಐದು ರೊಟ್ಟಿನ ನಾವು ತಿನ್ಬೋದು. ತುಂಬ ಚೆನ್ನಾಗಿ ದೋಸೆ ಥರನೇ ಇರುತ್ತಪ್ಪ, ಸ್ವಲ್ಪ ಹಾರ್ಡಿರುತ್ತೆ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನಮ್ಮ ಟ್ರೆಡಿಷನಲ್ ರೆಸಿಪಿ ಬಸ್ಸಾರು. ನಿಮಗೆ ಗೊತ್ತಲ್ಲ, ನಾವು ಯಾರಾದರೂ ಬಸ್ಸಾರು ಎಸೆದ್ರೆ ಮುಗೀತು ಕತೆ. ನಮಗೆ ಅಷ್ಟು ಇಷ್ಟ ಬಸ್ಸಾರು ಅಂದರೆ. ಈ ರೆಸಿಪಿ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗುತ್ತೆ, ಬೇಕಾದ್ರೆ ನೀವು ಟ್ರೈ ಮಾಡಿ. ತುಂಬ ಜನ ಮಾಡ್ತಾರೆ ಕೂಡ ಅದನ್ನು, ತುಂಬ ಅಂದರೆ ಟೇಸ್ಟಿಯಾಗಿರುತ್ತೆ. ಮತ್ತು ನೋಡಿ, ಈಗ ಮತ್ತೆ ರೊಟ್ಟಿನ ಸವರಿದ್ದಾರೆ, ಸ್ವಲ್ಪ ವಾಟರ್ನ ಅಪ್ಲೈ ಮಾಡ್ಕೊತಿದ್ದಾರೆ. ಒಂದು 10 ಸೆಕೆಂಡ್ ಆರ್ 15 ಸೆಕೆಂಡ್ ಅದನ್ನು ಮುಚ್ಚಿ ಇಡ್ತಾರೆ, ಏಕೆಂದರೆ ಹವೆಗೆ ಮೇಲ್ಗಡೆ ಸ್ವಲ್ಪ ಬೇಯಲಿ ಅನ್ನೋ ರೀಸನ್ಗೆ. ಈಗ ನೋಡಿ, ತೆಗ್ದಿದ್ದಾರೆ, ನೀಟಾಗಿ ಅದನ್ನು ಸುಂಚಿಕದಲ್ಲಿ ಎತ್ತುತ್ತಾ ಇದ್ದಾರೆ. ದೋಸೆಯಷ್ಟೇ ಚೆನ್ನಾಗಿ ಎದ್ದೇಳ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಸಿಪಿ ಹೇಗಿದೆ ಅಂತೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್. ಟೈಮ್ ಆಯಿತು ರೊಟ್ಟಿ ತಿನ್ನೋದಕ್ಕೆ. ನೋಡಿ ಈಗ, ಆಹಾ, ಸೂಪರ್ ಇದೆ ರೊಟ್ಟಿ. Okay, bye.